ಒಂದು ಊಟದ ವ್ಯವಸ್ಥೆಯಿಂದ ಹಿಡ್ಕೊಂಡು, ಸ್ವಚ್ಛತೆಯಿಂದ ವಿಷಯದಿಂದ ಹಿಡ್ಕೊಂಡು, ಅವರ ಪಾಠ ಪ್ರವಚನಗಳಿಗೆ ಸಂಬಂಧಪಟ್ಟಂಗೆ ಈ ರೀತಿ ನಾನಾ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರದ ಕೂಪವನ್ನೇ ಹೊರಗೆಳೆದರು. ಈ ವಿಷಯವಾಗಿ ನಾವು ಕಳೆದ ಹಲವಾರು ಒಂದು ವಾರದಿಂದ ಪತ್ರಿಕೆಗಳಲ್ಲಿ ಬರ್ತಾ ಇದೆ. ಎಲ್ಲ ಮೀಡಿಯಾದವರು, ಮಂತ್ರಿಗಳು, ಶಾಸಕರು ಬೇರೆ ಬೇರೆ ರಾಜ್ಯ ಮಟ್ಟದಿಂದ ಕೇಂದ್ರ ಮಟ್ಟದ ತನಕ ಹೋಗಿ ಭೇಟಿಯನ್ನು ಕೊಟ್ಟು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ವಾಸ್ತವದ ಸತ್ಯವನ್ನು ಇವತ್ತು ಕೋಲಾರ ಜಿಲ್ಲೆ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿರ್ಬೋದು, ಅತ್ಯಂತ ಬಡವರ ಮಕ್ಕಳು, ದಲಿತರ ಮಕ್ಕಳು, ಕೂಲಿಕಾರರ ಮಕ್ಕಳು ಉತ್ತಮವಾದಂಥ ಶಿಕ್ಷಣವನ್ನು ಪಡ್ಕೋಬೇಕು ಅಂತ ಹೇಳ್ಬಿಟ್ಟಿದೆ. ಇಂಥ ಒಂದು ವಸತಿ ಶಾಲೆಗಳು ಪ್ರಾರಂಭಗೊಂಡಿದ್ದಾವೆ. ಅದು ಮೊರಾರ್ಜಿ ದೇಸಾಯಿ ಅವರ ಹೆಸರಲ್ಲಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಹೆಸರಲ್ಲಿರ್ಬೋದು, ಈ ಥರ ನಾನಾ ರೀತಿಯಲ್ಲಿ ಅಲ್ಪಸಂಖ್ಯಾತ ಶಾಲೆಗಳಿರ್ಬೋದು, SC ST ಶಾಲೆಗಳಿರ್ಬೋದು, ಹಾಸ್ಟೆಲ್ಸ್ ಇರ್ಬೋದು, ಇವುಗಳನ್ನು ಸರ್ಕಾರದವರು ಸ್ಥಾಪನೆ ಮಾಡಿ ಪ್ರಾರಂಭ ಮಾಡಿ ಬಿಟ್ಟಿದ್ದಾರೆ. ಆದರೆ ಇವತ್ತು ಅಂಥ ಶಾಲೆಗಳಲ್ಲಿ ತುಂಬಾ ಅಮಾನುಷವಾದಂಥ ಘಟನೆಗಳು, ಕ್ರೂರವಾದಂಥ ಘಟನೆಗಳು ನಡೀತದೆ. ಅದು ನಿರಂತರವಾಗಿ ನಡೀತಾ ಇದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಿದೆ. ಅದರ ಭಾಗವಾಗಿಯೇ ಇವತ್ತು ಯಲವಳ್ಳಿಯ ಮೊರಾರ್ಜಿ ಶಾಲೆ ಅನ್ನುವಂಥದ್ದು.